ಬಗ್ಗೆ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ಒಂದು ಮನವಿ ಕೊಡ್ಲಿಕ್ಕೆ ಉಂಟು ಔಟ್ ಆಫ್ ಸ್ಟೇಷನ್ ಆದ್ರೆ ನಿಮ್ ಪರವಾಗಿ ತಗೊಳ್ಲಿಕ್ಕೆ ಯಾರಿದ್ದಾರೆ ನಾನು ಸ್ಟ್ರೈಕ್ ಅಲ್ಲ ಮನವಿ ಕೊಡ್ಲಿಕ್ಕೆ ಒಂದು ಐದು ಮಂದಿಗೆ ಒಳಗೆ ಬರ್ಲಿಕ್ಕೂ ನಿಮ್ಮ ಹತ್ರ ಇಲ್ವಾ ಪರ್ಮಿಷನ್ ಪರ್ಮಿಷನ್ ಬೇಕಾ ನಾನು ಒಬ್ಳೆ ಬರ್ತೇನೆ ಪರ್ಮಿಷನ್ ಬೇಕಾ ನಾವಲ್ಲಿ ಕೂತಾಗ ನಾನು ನಿಮ್ಮ ಮುಂದೆ ಮಾಧ್ಯಮದವರ ಮುಂದೆ ಕರೆ ಮಾಡಿದೆ ಅವರು ಔಟ್ ಆಫ್ ಸ್ಟೇಷನ್ ಅಂತೆ ಅವ್ರದ್ದು ಅಪಾಯಿಂಟ್ಮೆಂಟ್ ತಗೊಳ್ಳಿಲ್ಲ ಅಂತೆ ಒಂದು ಇಲಾಖೆಗೆ ಬರುವಾಗ ನಾವು ಎಲ್ಲಿ ಸಹ ಅಪಾಯಿಂಟ್ಮೆಂಟ್ ತಗೊಂಡು ಹೋಗುವುದಿಲ್ಲ ಸಾರ್ವಜನಿಕ ಒಂದು ಅಧಿಕಾರಿಗಳವರು ನಮಗೆ ಏನಾದರೂ ಅವರ ಹತ್ರ ಮಾತಾಡಲಿಕ್ಕಿದ್ರೆ ಡಿಸ್ಕಷನ್ ಮಾಡಲಿಕ್ಕಿದ್ರೆ ಆದರೆ ನಾನು ಸಹ ಎಲ್ಲ ಕಡೆಯಲ್ಲ ಅಪಾಯಿಂಟ್ಮೆಂಟ್ ತಗೊಳ್ತಿದ್ದೆ ಆದರೆ ಇವತ್ತು ಮನವಿ ಕೊಡುವಂತ ತಹಶೀಲ್ದಾರಿಗೂ ಸಹ ಗೊತ್ತಿರಬೇಕು ಗೊತ್ತಿಲ್ಲ ನನಗೆ ಈಗ ಔಟ್ ಆಫ್ ಸ್ಟೇಷನ್ ಅಂತ ಹೇಳಿದ್ದಾರೆ ಯಾವ ಕಾರ್ಯ ನಿಮಿತ್ತ ಹೋಗಿದ್ದಾರೆ ಗೊತ್ತಿಲ್ಲ ಆದರೆ ನಮಗೆ ಸಹ ಅಸಿಸ್ಟೆಂಟ್ ಈಗ ಇವತ್ತು ತಹಶೀಲ್ದಾರ್ ಉಪ ಉಪತಹಸೀಲ್ದಾರರು ಇರಬೇಕಿತ್ತು ಅಲ್ಲಿ ಉಪ ತಹಶೀಲ್ದಾರು ಇಲ್ಲ ಎಲ್ಲ ಲಾಕ್ ಉಂಟು ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ ಹಾಗೆ ತಪ್ಪಲಲ್ಲಿ ಕೊಡ್ಲಿಕ್ಕೆ ಹೇಳಿದ್ದಾರೆ ನಮ್ಮ ಕರ್ತವ್ಯವನ್ನು ನಾವು ಮಾಡಿ ಬಂದಿದ್ದೇವೆ ಅವರು ಹೊರಗೆ ಹೋಗಿದ್ರು ಸಹ ಸಾರ್ವಜನಿಕರಿಗೆ ಪ್ರಶ್ನೆ ಮಾಡುವಂತ ರೈಟ್ಸ್ ಉಂಟು ಅಧಿಕಾರಿಗಳಿಗೆ ಔಟ್ ಆಫ್ ಸ್ಟೇಷನ್ ಯಾತಕ್ಕೆ ಹೋಗಿದ್ದಾರೆ ಯಾವ ಕೆಲಸದ ನಿಮ್ಮ ತಗೊಂಡೋಗಿದ್ದಾರೆ ಅಂತ ಆ ದಾಖಲೆಯನ್ನು ನಾನು ತೆಗಿತೇನೆ ಆರ್ಟಿ ಅಲ್ಲಿ ಇವತ್ತು ತಹಶೀಲ್ದಾರ್ ಎಲ್ಲಿದ್ದಾರೆ ಅಂತ ಇವತ್ತು ನಾವು ಮನವಿ ಕೊಟ್ಟಿದ್ದೇವೆ ಆದರೆ ನನಗೆ ಭಾರಿ ನೋವನ್ನಿಸ್ತದೆ ನಾವೊಂದು ಮೂರು ಜನ ಒಳಗೆ ಹೋಗ್ಲಿಕ್ಕೆ ನಮ್ಮನ್ನೊಂದು ರಕ್ಷಣೆಗೆ ಬಂದಿದ್ದೀರೋ ಅಥವಾ ನಾವೇನಾದ್ರಲ್ಲಿ ಹಲ್ಲೆಗೆ ಹೊರಟಿದ್ದೇವೆ ಆ ರೀತಿ ಪೊಲೀಸರು ದಂಡು ಇಡೀ ಬೆಳ್ತಂಗಡಿ ಠಾಣೆ ಅವ್ರು ಹೇಳ್ತಾರೆ ನಾನು ಸ್ಟೇಷನ್ಗೆ ಹೋಗುವಾಗ ಮೇಡಮ್ ನಮ್ಗೆ ಇಲ್ಲಿ ತುಂಬಾ ಕೇಸುಗಳು ಟೈಮ್ ಇರುವುದಿಲ್ಲ ನಾವೊಂದು ಕೇಸ್ ಕೊಡ್ಲಿಕ್ಕೆ ಹೋಗುವಾಗ ಎರಡು ಮೂರು ತಿಂಗಳು ತಗೊಳ್ತಾಳೆ ಬೆಳ್ತಂಗಡಿ ಸ್ಟೇಷನ್ ಅವರು ಯಾಕಂದ್ರೆ ನಮಗೆ ತುಂಬಾ ಕೇಸುಗಳು ಬರ್ತವೆ ಅಂತ ಆದರೆ ಇವತ್ತು ಎಲ್ಲಾ ಕೇಸುಗಳನ್ನು ಬಿಟ್ಟು ನಮ್ಮ ಹಿಂದೆ ಇಲ್ಲಿ ಬಂದು ನಿಂತಿದ್ದ ಒಳಗ ನನಗೆ ಆಶ್ಚರ್ಯ ಆಗ್ತಾ ಉಂಟಿದು ಈ ಪೊಲೀಸ್ ಠಾಣೆ ಪೊಲೀಸರಿಗೆ ಕೆಲಸವೇ ಇಲ್ವಾ ಅಂತ ಇನ್ಸ್ಪೆಕ್ಟರ್ ಯಾಕೆ ಇವರನ್ನು ದುರುಪಯೋಗ ಮಾಡಿಸ್ತಾ ಇದ್ದಾರೆ ಅಂತ ನಾನು ಈ ಇಲಾಖೆ ಸಿಬ್ಬಂದಿಗಳಿಗೆ ಹೇಳುದಲ್ಲ ಈ ಇನ್ಸ್ಪೆಕ್ಟರ್ ಗೆ ಏನು ತೊಂದರೆ ನಮ್ಮಿಂದ ಈಗ ನೋಡಿ ನಾವು ಕಾಲ್ ಒಂದು ಮನವಿ ಕೊಡ್ಲಿಕ್ಕೆ ಶಾಂತಿಯುತವಾಗಿ ಹತ್ತುವರೆಗೆ ನಮ್ಗೆ ಪರ್ಮಿಷನ್ ಕೊಡ್ತಿದ್ರೆ ನಮ್ದು ಕಾಲ್ ಗಂಟೆಯಲ್ಲಿ ಮನವಿ ಕೊಟ್ಟು ನಾವು ಮನೆಗೆ ಹೋಗಿ ಆಗ್ತಿತ್ತು ಅವರ್ಸ ಡ್ಯೂಟಿಗೆ ಹೋಗ್ಬೋದಿತ್ತು ಇಲ್ಲಿ ಸುಮ್ಮನೆ ಕೂತ್ಕೊಳಿಸಿ ಮೈಕ್ ಅನೌನ್ಸ್ಮೆಂಟ್ ಮಾಡಿ ನಿಮ್ಮ ಮೇಲೆ ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಈಗ ನಾವು ಒಳಗೆ ಹೋಗಿ ಏನ್ ಮಾಡಿದೆ ಏನು ಮಾಡಿದ್ದೇವೆ ಏನು ಮಾತಾಡಿದ್ದೇವೆ ತಹಶೀಲ್ದಾರ್ ನಾನು ಫೋನ್ ಮಾಡಿ ಹೇಳಿದ್ದು ಇದು ನಮ್ದು ತಪ್ಪು ಆಗಲೇ ನಾನು ಮಾಡಬೇಕಿತ್ತು ಯಾಕೆಂದ್ರೆ ತಹಶೀಲ್ದಾರ್ ಒಳಗೆ ಇದ್ದಾರೆ ಅಂತ ನಾನು ಹೇಳಿಸಿದೆ ಆದ್ರೆ ತಹಶೀಲ್ದಾರ್ ಔಟ್ ಆಫ್ ಸ್ಟೇಷನ್ ಅಂತ ಅವ್ರದ್ದು ಸಹ ನಾನು ಈ ಒಮ್ಮೆ ಕರೆ ಮಾಡಿ ಬೇರೆ ಕೇಸಿಗೆ ಮಾಡಿದಾಗ ಈ ತಾಲ್ ತಹಶೀಲ್ದಾರ್ ಅಂತ ಗೊತ್ತಿರಲಿಲ್ಲ ಆದ್ರೆ ಇವತ್ತು ಹೇಳ್ತಿದ್ದಾರೆ ಮಾಡಮ್ ನೀವು ರೆವೆನ್ಯೂ ಆಫೀಸ್ ಮಾಡಿಕೊಡ್ತೇನೆ ನಾನು ಇವರು ಒಬ್ಬರೇ ಬರುತ್ತೆ ನಮ್ಗೆ ಇವರು ಬೇಕಾ ರೆವೆನ್ಯೂ ಆಫೀಸ್ ಅವಶ್ಯಕತೆ ಇಲ್ಲ ಇವತ್ತು ಕೊಡ್ಲಿಕ್ಕೆ ನಾವು ಮನವಿ ಕೊಡ್ಲಿಕ್ಕೆ ಬರುವಾಗ ಆ ಗೌರವ ಉಳಿಸಿಕೊಳ್ಬೇಕು ಒಂದು ಸಾರ್ವಜನಿಕ ಅಧಿಕಾರಿ ಅವರ ವರ್ತನೆ ನೋಡುವಾಗ ನಮ್ಗೆ ಅವರು ಬೇಕಂತ ಇವತ್ತು ತಪ್ಪಿಸಿದ್ದಾರೆ ಅಂತ ಗೊತ್ತಿಲ್ಲ ಅವರಿಗೆ ಇದರಿಂದ ಏನು ಮಾಡ್ಲಿಕ್ಕೆ ಇಲ್ಲ ಅವರ ನಾವು ರಿಕ್ವೆಸ್ಟ್ ಕೊಡುವುದಲ್ಲ ನೀವು ಕೇಸ್ ಉಳ್ಳು ಕೇಸ್ ಹಾಕಿದ್ದಾರೆ ತಹಶೀಲ್ದಾರ್ ನೀವು ಅದನ್ನು ಹಿಂದೆ ತೆಗೀರಿ ಅಂತ ಅವರ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಅವರು ಕೇವಲ ಮಧ್ಯವರ್ತಿಯನ್ನು ಇವತ್ತು ಒಂದು ದಂಡಾಧಿಕಾರಿಯ ಒಂದು ಸ್ಥಾನದಲ್ಲಿ ಇರುವವರು ಒಂದು ತಹಶೀಲ್ದಾರ್ ಆದವರು ಒಂದು ಗೆ ಮುಟ್ಟಿಸ್ಲಿಕ್ಕೆ ಅವರು ಕೆಲಸ ಅವರೊಂದು ಪೋಸ್ಟ್ ಮ್ಯಾನ್ ಕೆಲಸ ಮಾಡುದು ನಿಜವಾಗಿ ಬೇರೆ ಏನಿಲ್ಲ ಅವರಿಗೆ ಇವತ್ತು ಅದಕ್ಕೂ ಒಂದು ಎಲ್ಲ ಬಂದಿ ಗಲಾಟೆಗಳನ್ನು ಎಬ್ಬಿಸುವ ಹಾಗೆ ಮಾಡಿಕೊಂಡು ಎಲ್ಲಾ ಪೊಲೀಸ್ ಸಿಬ್ಬಂದಿಗಳನ್ನು ಪಾಪ ಎಲ್ಲರೂ ಇಲ್ಲಿ ಬಂದು ನಿಂತು ನಮ್ಮನ್ನು ನನಗೆ ಗೊತ್ತಿಲ್ಲ ನಾವು ನಿನ್ನೆ ಹೋರಾಟಗಾರರು ಪಾಪ ಏನೋ ರಾಷ್ಟ್ರೀಯ ಜಾಗರಣ ವೇದಿಕೆ ಅವರು ರಕ್ಷಣೆ ಕೇಳಲಿಕ್ಕೆ ಹೋದ್ರಂತೆ ಇನ್ಸ್ಪೆಕ್ಟರ್ ಹತ್ರ ಇದು ರಕ್ಷಣೆಯೇ ನಮ್ಮನ್ನು ಅಥವಾ ಏನ್ ಮಾಡ್ಲಿಕ್ಕೆ ಬಂದಿದ್ದಾರೆ ಗೊತ್ತಿಲ್ಲ ಇವತ್ತು ಯಾರಿಗೆ ರಕ್ಷಣೆ ಕೊಡ್ಲಿಕ್ಕೆ ನಮ್ಮಿಂದ ಏನು ನೋಡಿ ಇಬ್ಬರೇ ಎಲ್ಲ ಸಾವಿಲೆಂಟ್ ಆಗಿ ಕೂತಿದ್ದಾರೆ ಯಾರಾದ್ರೂ ಈ ಪೊಲೀಸರ ಬೆಳ್ತಂಗಡಿ ಯಾಕೆ ಅರ್ಥ ಆಗ್ತಾ ಇಲ್ಲ ನಾವು ಹೋರಾಟ ಮಾಡಿದ್ದು ಸೌಜನ್ಯನ ಹೋರಾಟ ಇಪ್ಪತ್ತ್ ಮೂರರಿಂದ ಎಷ್ಟು ಸಭೆಗಳು ಮಾಡಿದೆ ಅಂತ ನಮಗೆ ಗೊತ್ತಿಲ್ಲ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಎಲ್ಲಿಯಾದ್ರೂ ಒಂದು ಹೋರಾಟದಲ್ಲಿ ಗಲಾಟೆ ಆಗಿದೆ ಎಲ್ಲಿಯಾದ್ರೂ ಒಂದು ಬಂಡಿ ಗಲಾಟೆಗಳಾಗ್ಲಿ ಪೊಲೀಸನವರಿಗೆ ದುರ್ವರ್ತನೆ ಆಗಲಿ ಎಲ್ಲಿಯಾದ್ರೂ ನಾವು ತೋರಿಸಿದ್ದೇವ ನಮ್ಮ ಹೋರಾಟ ಅಂತದಲ್ಲ ಸೌಜನ್ಯನಿಗೆ ನ್ಯಾಯ ಕೇಳೋ ಹೋರಾಟ ನೀವು ಇಲಾಖೆಯಲ್ಲಿ ಯಾವ ರೀತಿ ನಮ್ಮನ್ನು ತಗೊಂಡಿದ್ದಾರೆ ಅದು ನಿಮ್ಮ ನಮಗೀಗ ನೋಡೋದು ಬೇಸರ ಆಗ್ತದೆ ನಮ್ಮನ್ನೆಲ್ಲ ಏನೋ ಒಂದು ತೊಲದೃಷ್ಟಿಗಳಾಗಿ ನೋಡ್ತಾ ಇದ್ದೀರಿ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಅಂದ್ರೆ ಏನು ಹಕ್ಕುಂಟಲ್ಲ ಮನವಿ ಕೊಡುವ ಎಲ್ಲ ರೈಟ್ಸ್ ಇದ್ದ ಹತ್ತಿಕ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಸಹಜನ ಹೋರಾಟವನ್ನು ನಿಲ್ಲಿಸಲಿಕ್ಕೆ ಯಾವ ಸಾಧ್ಯ ಇಲ್ಲ ಸಾಧ್ಯ ಇಲ್ಲ ನಾವು ಹೋರಾಟಗಾರರು ಮಾಡಿ ಬೆಳೆಸಿಕೊಂಡು ಬಂತ ಹೋರಾಟ ಅಲ್ಲ ಮಹೇಶಮ್ಮನ ನೇತ್ರದಲ್ಲಿ ಹೋರಾಟ ಆಗ್ತಾ ಇತ್ತು ಇನ್ನು ಮುಂದೆಸ ಜನರು ಅದನ್ನು ಕೊಂಡೋಗ್ತಾರೆ ಸಾಧ್ಯ ಇಲ್ಲ ನಾವು ಒಂದು ಕನಿಷ್ಠ ಒಂದು ಮನವಿ ಕೊಡ್ಲಿಕ್ಕೆ ಬರುವಾಗ ಇಷ್ಟು ಡಂಬರಾಟ ಆಡದಾದ್ರೆ ನಮ್ಗೆ ನೋ ಅನ್ನಿಸ್ತಾ ಉಂಟು ಬೇರೆ ಕೇಸಿಗೆ ಬಂದ್ರೆ ಬೆಳ್ತಂಗಡಿ ಠಾಣೆಯಲ್ಲಿ ಎಷ್ಟು ನೀವು ಮಾಡ್ತೀರಿ ಇವತ್ತೀಗ ಬರ್ತೇನೆ ನಾನು ಕುಸುಮಕ್ಕರೆ ಕೇಸನ್ನು ಇವತ್ತು ಮಾಡುದ್ರೆ ಇವತ್ತು ಬೆಳ್ತಂಗಿಯಲ್ಲಿ ಕೂತ್ಕೊಳ್ತೇನೆ ನಾನು ಬೆಳ್ತಂಗಡಿಯಲ್ಲಿ ಕೂತ್ಕೊಳ್ತೇವೆ ನಾವು ಏನಾದ್ರೂ ಫಸ್ಟ್ ನಾನು ಮಾಧ್ಯಮದವ್ರ ಹತ್ರ ಹೇಳುದು ನಾನು ಬೇಸರ ಮಾಡಬೇಡಿ ನೀವು ಒಬ್ಬೊಬ್ರು ಒಂದೊಂದು ರೀತಿ ನಿಮ್ಮ ಕಲ್ಪನೆ ಮಾತಾಡಬೇಡಿ ಆಗ ಅಲ್ಲಿ ಸುಖಪಾಲ್ಪಡಲ್ಲಿ ಹೇಳ್ತಾ ಇದ್ದಾರೆ ಪಬ್ಲಿಕ್ ಟಿವಿಯವರು ಇವರು ಪ್ರತಿಭಟನೆ ಮಾಡ್ಲಿಕ್ಕೆ ಅಲ್ಲಿ ಕೂತಿದ್ದಾರೆ ನಾವು ಯಾವ್ದು ಪ್ರತಿಭಟನೆ ಬರುವುದಲ್ಲ ನಿಮ್ಮ ಮಾಧ್ಯಮದಲ್ಲಿ ನೀವು ಇಲ್ಲಿ ಕೊಡೋದನ್ನು ಅಲ್ಲಿ ನಿಮ್ಮ ಆಂಕರ್ನವರು ಬಾಯಿಗೆ ಬಂದದ್ದು ಓದರ್ತಾರೆ ಇದು ನಮ್ಗೆ ಅವಶ್ಯಕತೆ ಇಲ್ಲ ಗೌರವಯುತವಾಗಿ ಇಲ್ಲಿಯ ಕ್ಯಾಮರಾಮನ್ ಗಳಿಗೆ ಇಲ್ಲಿಯ ಎಲ್ಲ ಸ್ಟಾಫ್ನಗಳಿಗೆ ನಾನು ಆಸ್ ಅ ಸೋಷಿಯಲ್ ವರ್ಕರ್ ಆಗಿ ತುಂಬಾ ರೆಸ್ಪೆಕ್ಟ್ ಕೊಡ್ತೇನೆ ಹಾಗಂತ ನೀವು ಇಲ್ಲಿ ರಿಪೋರ್ಟ್ ಕೊಡುವಾಗ ನಿಮ್ಮ ಪ್ರಮೋಷನಿಗೋಸ್ಕರ ನಿಮ್ಮ ಅಲ್ಲಿ ಆಂಕರಿಂಗ್ ಪಬ್ಲಿಕ್ ಟಿವಿ ಅವರು ಯಾರ ತ ಮಾಡ್ತಾರೆ ಅವ್ರು ಮಾಡ್ತಾರಂತ ಅವರಿಗೆ ಒಂದು ಫೂಟೇಜ್ ಕೊಟ್ಟುಕೊಂಡು ಆಹಾರ ಮಾಡಿಸಬೇಡಿ ನಮ್ಮನ್ನು ನಾವು ಕೇವಲ ಇವತ್ತು ಮನವಿಗೆ ಬಂದದ್ದು ಮನವಿಗೆ ಬರುವಾಗ ನಾವು ಅವರು ಬಿಡೋದಕ್ಕೆ ನಾವು ಸೌಜನ್ಯತೆಯಾಗಿ ತಹಶೀಲ್ದಾರಿಗೆ ಕಾಯಲಿಕ್ಕೆ ಅಲ್ಲಿ ಕೂತದು ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ಗೆಲುವೆ ಮಾಡ್ಲಿಕ್ಕೆ ಅವರಿಗೆ ಕೆಟ್ಟ ಶಬ್ದಗಳಿಂದ ಅವಹೇಳ ಮಾಡ್ಲಿಕ್ಕೆ ಕೂತದಲ್ಲ ಅದನ್ನು ಯಾರು ತಿರುಚಿ ಹೇಳಬಾರ್ದು ನಮ್ಮ ಪ್ರತಿಯೊಬ್ಬರು ಈಗ ಸುಖ ಅಂತಲೇ ನಾನು ಹೆಸರು ಹೇಳ್ತಾ ಇದ್ದೇನೆ ಬೇಸರ ಆಗ್ತಾ ಉಂಟು ನಮ್ಮ ಮಂಗಳೂರಿನವರು ಅಂತ ಹೇಳುವಾಗ ಯಾವ ರೀತಿ ರಿಪೋರ್ಟ್ ಕೊಡ್ತಾ ಇದ್ದೀರಿ ಆ ಜಿಗೀಸ್ ಕೊಡಿ ಇವತ್ತು ತೋರಿಸಿ ಅಲ್ಲ ಇನ್ಸ್ಪೆಕ್ಟರ್ ಯಾವ ರೀತಿ ಅನೌನ್ಸ್ಮೆಂಟ್ ಮಾಡಿದ್ರು ನಾವು ಗಲಾಟೆ ಮಾಡಿದ್ದೇವಾ ಯಾವ ರೀತಿ ಕೊಡ್ತರು ಇದನ್ನೊಂದು ತೋರಿಸಿ ಸಮಾಜಕ್ಕೆ ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಜನರು ಹತ್ತಿಕ್ತಾ ಇದ್ದಾರೆ ತೋರಿಸಿ ಅಲ್ಲ ಅದನ್ನು ಮಾಡಿ ಅದಕ್ಕೆ ನಾನು ನಿಮಗೆ ಮಾಧ್ಯಮದವರಿಗೆ ಆಭಾರಿ ಆಗ್ತೇನೆ ಇನ್ನು ಇನ್ನು ನಮ್ಮನ್ನು ನಾವೀತು ಮಾಡಬೇಡಿ ನಾಳೆ ನಮಗೂ ನೀವು ಒಂದು ಸಂವಿಧಾನದ ಅಂಗ ನೀವು ಅದನ್ನು ತೋರಿಸಿದ್ ಬಿಟ್ಟು ಇಡೀ ಕತೆ ಕಟ್ಟುಕೊಂಡು ಮಾತಾಡಬೇಡಿ ಅಂತ ಹೇಳುದು ಯಾರು ಬೇಸರ ಮಾಡಬೇಡಿ ನಿಮ್ ಮೇಲೆ ನಮ್ಗೆ ಬೇಸರ ಇಲ್ಲ ಯಾರನ್ನು ಮಾಡ್ತಾ ಇದ್ದಾರೆ ನನ್ನ ಹೆಸರು ಹೇಳಿ ಹೇಳಿದೆ ಸುತ್ತಲೂ ನಮ್ದು ಆತ್ಮೀಯರು ಅದನ್ನು ಬಾಯಿಗೆ ಬಂದಾಗ ಒದರಬೇಡಿ ಇಲ್ಲಿ ಇವತ್ತಿನ ಹೋರಾಟಕ್ಕೆ ಬಂದಿದ್ವಿ ಬಟ್ ನಾವು ಇವತ್ತಿನ ಈ ಸೌಜನ್ಯ ಹೋರಾಟದಲ್ಲಿ ಸುಮಾರು ದಿನಗಳಿಂದ ಕೂಡ ಭಾಗವಹಿಸ್ತಾ ಇದ್ದೀವಿ ಇವತ್ತಿನ ಹೋರಾಟಕ್ಕೆ ನಾವು ಕಲಬುರಗಿಯಿಂದ ಬಂದಿದ್ದು ಸರ್ ಸಮಾಜ ಸೇವಾ ಕಾರ್ಯಕರ್ತರು ಇದಕ್ಕೆ ರಾಜ್ಯಾಧ್ಯಕ್ಷ ಚೆನ್ನೈ ಹೇಳಿ ಸರ್ ಸರ್ ಸುಮಾರು ನಾವೊಂದು ಇಪ್ಪತ್ತು ಇಪ್ಪತ್ತೈದು ಜನ ಬಂದಿದ್ವಿ ಸರ್ ನಾವು ಅಲ್ಲಿಂದ ಸುಮಾರು ಜನ ಹೊರಟಿದ್ವಿ ಮಧ್ಯದಲ್ಲಿ ಒಂದು ಏನು ಕಾನೂನು ತೊಡಕಾಗಿ ಬೇಡ ಅಂತ ಅನ್ನೋದಕ್ಕೆ ಬಿಟ್ಟಿದ್ವಿ ಸರ್ ಅಷ್ಟೇ ಕಾನೂನಿಗೆ ಮರ್ಯಾದೆ ಕೊಟ್ಟು ಸರ್ ಅಷ್ಟೇ ಸರ್ ಉತ್ತರ ಕರ್ನಾಟಕ ಭಾಗದಲ್ಲಿ ಇಲ್ಲಿವರೆಗೂ ಕೂಡ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ ಎಲ್ಲೋ ಒಂದು ಇಲ್ಲೇ ಎಲ್ಲೋ ಕಡೆ ಎಲ್ಲ ಕಡೆ ಆಗ್ತಾ ಇರೋ ಥರ ಆಗ್ತಾ ಇತ್ತು ಬಟ್ ಈಗ ಉತ್ತರ ಕರ್ನಾಟಕದಲ್ಲಿ ತುಂಬ ದೊಡ್ಡ ಅಲ್ಲೇ ಸೌಜನ್ಯ ಪರವಾಗಿದೆ ಸರ್ ಈಗ ಅಲ್ಲಿಂದ ಸುಮಾರು ಜನ ಹೋರಾಟಕ್ಕೆ ಅಣೆ ಆಗ್ತಾ ಇದ್ದಾರೆ ಸರ್ ಇದೇ ರೀತಿ ಇವರು ಪ್ರಕರಣಗಳನ್ನು ದಾಖಲಿಸ್ತಾ ಹೋದ್ರು ಇದೇ ರೀತಿ ಇವರು ನ್ಯಾಯ ಕೊಡಿಸ್ತದೆ ಹೋದರೆ ಅಲ್ಲಿಂದ ಮಧ್ಯ ಕರ್ನಾಟಕ ಉತ್ತರ ಕರ್ನಾಟಕ ಎಲ್ಲ ಕೂಡ ಇಲ್ಲಿ ಏನು ಕರಾವಳಿ ಸೇರ್ಬೇಕಾಗ್ತದೆ ಸರ್ ಇವತ್ತಿನ ಬೆಳವಣಿಗೆ ಬಗ್ಗೆ ಏನೋ ಇಲ್ಲ ಸರ್ ಇವತ್ತಿನ ಬೆಳವಣಿಗೆ ಖಂಡಿತವಾಗಲು ಏನಂತಂದ್ರೆ ಅಧಿಕಾರವನ್ನು ಬೆಳೆಕೊಂಡು ಕಾನೂನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ ಸರ್ ನನಗೆ ಸರ್ ಇದು ಹೋರಾಟಗಾರರ ಮೇಲೆ ಸುಳ್ಳು ಕೇಸ್ ದಾಖಲಿಸ್ತಾ ಹೋದ್ರೆ ನಾಳೆ ಹೋರಾಟಗಾರ ಇರೋದಿಲ್ಲ ಸರ್ ಇಲ್ಲಿ ಇವರು ರಾಜಕಾರಣ ಭ್ರಷ್ಟ ರಾಜಕಾರಣಗಳೇ ಭ್ರಷ್ಟ ಅಧಿಕಾರಿಗಳಿದೆ ರಾಜ್ಯ ಸರ್ ಇಲ್ಲಿ ಈ ರೀತಿ ಅವರು ತಮಗೆ ಅನುಕೂಲ ಆಗಲಿ ಅಂತ ಹೋರಾಟಗಾರರ ಮೇಲೆ ಈ ರೀತಿ ಒಂದು ಪ್ರಕರಣಗಳನ್ನು ದಾಖಲಿಸ್ತಾ ಇದ್ದಾರೆ ನಮ್ಮನ್ನು ಕುಗ್ಸೋದಕ್ಕೆ ಸರ್ ಬಟ್ ಅದಕ್ಕೆ ಯಾವ್ದನ್ನ ಎದುರ್ಕೊಳ್ಳೋದಿಲ್ಲ ಸರ್ ಖಂಡಿತವಾಗ್ಲೂ ತುಂಬಾ ಸ್ಟ್ರಾಂಗ್ ಇದ್ದೀವಿ ಕನ್ನಡಿಗರು ಮಹೇಶ್ ಶೆಟ್ಟಿಯವರ ಸಪೋರ್ಟಿಗೆ ಗಿರೀಶ್ ಮಠವರ ಸಪೋರ್ಟಿ ನಾವು ಯಾವತ್ತೂ ಇರ್ತೀವಿ ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ಒಂದು ಈ ಪ್ರಕರಣಕ್ಕೆ ಅಂತ್ಯ ಸಿಗುವವರೆಗೂ ಕೂಡ ನ್ಯಾಯ ಸಿಗುವವರೆಗೂ ಕೂಡ ಜೊತೆಗೆ ಇದ್ದೇ ಇರ್ತೀವಿ ಸರ್ सुद्धि एटी सदा निमंदी के